ಅಣ್ಣ ಇಲ್ಲಮ್ಮ? ಓ, ಬಂದ ಅನ್ಸತ್ತೆ.
ಯಾವಾಗ ಬಂದಪ್ಪ ಬೆಂಗಳೂರಿಂದ?
ಬೆಂಗಳೂರಿಂದ ಇದಕ್ಕೆ ತಾನೇ ಬಂದೆ. ತಾವೆಲ್ಲ ಹೋಗಿದ್ರು?
ಆ ಹೊಲ ಕಡೆ ಹೋಗಿದ್ದಪ್ಪ. ಈಗ
ಯಾಕನ್ನ ಕಬ್ಬು ಸುಟ್ಟು ವಿಷಯ ತಿಳಿಸ್ಲಿಲ್ಲ ನೀ ನನಗೆ?
ಅದು ಆ ವಿಷಯ ನಿನಗೆ ಹೇಳಿದ್ರೆ ಎಲ್ಲಿ ನಿನಗೆ ಓದಕ್ಕೆ ತೊಂದರೆ ಆಗತ್ತಂತ.
ನನ್ನ ಸ್ನೇಹಿತರು ಫೋನ್ ಮಾಡಿ ಹೇಳಿದ್ರು, ನಿನ್ನ ತೋಟದಲ್ಲಿರುವ ಕಬ್ಬು ಸುಟ್ಟು ಹೋಯ್ತು ಅಂತ. ಹಾಗೆ ತಹಸೀಲ್ದಾರ್ ಆಫೀಸ್ಗೆ ಹೋಗಿ ಒಂದು ಫಾರ್ಮೇಟ್ ಅನ್ನ ರೆಡಿ ಮಾಡಿ ಸರ್ಕಾರಕ್ಕೊಂದು ಅರ್ಜಿ ಬರೆದಿದ್ದೀನಿ, ಸುಟ್ಟು ಹೋದ ಬೆಳೆಗೆ ಪರಿಹಾರ ಕೇಳಿದ್ದೀನಿ.
ಅಂದ್ರೆ ಸುಟ್ಟು ಹೋದ ಬೆಳೆಗೆ ಪರಿಹಾರ ಸಿಗತ್ತಾ?
ಹಾ, ಮುಖ್ಯಮಂತ್ರಿ ನಿಧಿಗಳಿಂದ ಪರಿಹಾರ ಬರುತ್ತೆ. ಆದ್ರೆ ನೀನೊಂದು ಹೊತ್ತಿಗೆ ಒಂದು ಸಹಿ ಮಾಡ್ಬೇಕಲ್ಲ.
ಅಲ್ಲಪ್ಪ, ಸುಟ್ಟು ಹೋದ ಬೆಳೆಗೆ ಪರಿಹಾರ ಸಿಗತ್ತಂದ್ರೆ ನಾವು ಯಾಕಪ್ಪ ಇಲ್ಲ ಅಂತೀವಿ? ಸಹಿ ಖಂಡಿತ ಮಾಡ್ತೀವಿ.
ಹಾಗಾದ್ರೆ ಇಬ್ರು ಒಂದೊಂದು ಸಹಿ ಮಾಡಿಬಿಡಿ.
ಆಯ್ತಪ್ಪ.
ಹೆಜ್ಜೆ ಹೆಜ್ಜೆಗೂ ಹೊಂಚಾಕು.
ರೀ, ನನ್ನ ತಮ್ಮ ಎಷ್ಟೊಂದು ಬುದ್ಧಿವಂತನಾಗಿಬಿಟ್ಟ, ಸುಟ್ಟು ಹೋದ ಬೆಳೆಗೆ ಪರಿಹಾರ ತಂದು ಕೊಟ್ಟ.
ಹೌದ್ರಿ, ಇಂಥ ಮೈದನ್ನ ಪಡೆಯಬೇಕಾದ್ರೆ ನಾವು ಗಂಡ ಹೆಂಡತಿ ಯಾವ ಜನ್ಮದಲ್ಲಿ ಪುಣ್ಯ ಮಾಡಿದ್ವೇನು, ಅದಕ್ಕಾಗಿ ಆ ದೇವರು ನಮಗೆ ಇಂಥ ಮೈದನನ್ನು ಕರುಣಿಸಿದ್ದಾನೆ ರೀ.
ಹೌದು ಸಾವಿತ್ರಿ, ನನ್ನ ತಂದೆ ತಾಯಿಗೆ ಮಾತು ಕೊಟ್ಟಿದ್ದೇನೆ. ನನ್ನ ತಮ್ಮ ಒಬ್ಬ ಈ ಊರಿಗೆ ಡಾಕ್ಟರ್ ಆಗಿ ಬಂತಂತ ಕನಸು ಕಂಡವನು ನಾನು. ಇವತ್ತು ಆ ಕನಸು ನೆರವೇರಿದಾಗಾಯಿತು. ನನ್ನ ತಮ್ಮ ಒಬ್ಬ ಡಾಕ್ಟರ್ ಆಗಿ ಬಂದರೆ ಆ ಸಂತೋಷ ಮುಂದೆ ಯಾವ ಸಂತೋಷನೂ ಇಲ್ಲ, ಯಾವ ಸಂತೋಷನೂ ಇಲ್ಲ. ಅರೆ ಕರ್ಮರಾಜ, ಏನು ಮಾಡ್ತಾ ಇದೀಯಾ?
ಸಿಗರೆಟ್ ಸೇತಾ ಇದ್ದೀನಿ.
ಏನೋ ನೀನು ಈ ತರ ಎಲ್ಲ ದುಶ್ಚಟಕ್ಕೆ ಬಲಿ ಆಗ್ತಾ ಇರ್ವಿಲ್ಲ, ನಾಚಿಕಾಗುದೇನು ನಿನಗೆ?
ಸಿಗರೇಟ್ ಸೇದೋದು ದುಚ್ಚಟ ಅಂತ ಯಾ ನನ್ನ ಮಗ ಹೇಳಿದ. ಏ ಧರ್ಮ್ಯ, ತಮ್ಮ ತಮ್ಮ ಅಂತ ಬಾಯಿಗೆ ಬೆಲ್ಲ ಇಟ್ಟು ಕರಳಿಗೆ ಕತ್ರಿ ಹಾಕಿದ ನಿನ್ನ ಕಂತ್ರಿ ಆಟ ನನಗೆಲ್ಲ ಗೊತ್ತಾಗೈತೆ. ಏನ್ ಮಾಡ್ತೀನಿ ನೀನು? ತೋಟದಲ್ಲಿರುವ ಕಬ್ಬು ಸುಡ್ತು ಅಂತ ಸುಳ್ಳು ಹೇಳಿ ಆ ಕಬ್ಬನ್ನ ಕಡ್ದ ಫ್ಯಾಕ್ಟ್ರಿಗೆ ಕಳಿಸಿ ಆ ಫ್ಯಾಕ್ಟ್ರಿಯಿಂದ ಬಂದ ಹಣದಾಗ ಈ ಮಿಟಕಲಾಡಿ ಕೊಳ್ಳಾಗ ಬಂಗಾರ ಪದಕ ಮಾಡಿಸಿ.
ಮುಚ್ಚೋ ಬಾಯನ್ನ. ಏನೋ ನೀನು ಏನ್ ಮಾತಾಡ್ತಾ ಇದೀಯೋ ನೀನು? ಅಲ್ಲೋ, ನಮ್ಮ ಹೊಟ್ಟೆಯಲ್ಲಿ ಒಂದು ಮಗು ಹುಟ್ಟಿದ್ರೆ ನಿನ್ನ ಮೇಗಲ ಪ್ರೀತಿ ಕಡಿಮೆ ಆಗುತ್ತೆ ಅಂತ ನಾವು ಒಂದು ಮಗುವನ್ನು ಕೂಡ ಅಡಿಲಿಲ್ಲ. ಈ ಸಮಾಜ ಜನ ಎಲ್ಲ ನನಗೆ ಬಂಜೆ ಬಂಜೆ ಅಂದ್ರು, ಅದ್ರ ಬಗ್ಗೆ ನಾವು ತಲೆಯನ್ನು ಕೆಡಿಸ್ಕೊಳ್ಳಿಲ್ಲ. ಅಂಥದ್ರಲ್ಲಿ ಮಗನಂದ್ರು ನೀನೇ, ಮೈದಂದ್ರು ನೀನೇ ಅಂತ ತಿಳಿದುಕೊಂಡವರು ನಾವು. ಅಂತದ್ರಲ್ಲಿ ನಿನಗೆ ಹೇಳಾರ್ದೆ ನಿನಗೆ ದ್ರೋಹ ಮಾಡ್ತೀವೇನೋ ನಾವು.
ಮಾಡು ನಾಟಕ ನಡು. ನಿನ್ನ ಹೊಟ್ಯಾಗ ಮಗು ಹುಟ್ಟಿದ್ರೆ ನನ್ನ ಮೇಲಿನ ಪ್ರೀತಿ ಕಡಿಮೆ ಆಕೈತೆ ಅಂತ ಮಕ್ಕಳ ಹಡಿದು ಬಿಟ್ಟೆ. ನೀ ಮಕ್ಕಳ ಹಡಿದು ಬಿಟ್ಟಿದ್ದು ನನ್ನ ಮೇಲಿನ ಪ್ರೀತಿ ಕಡಿಮೆ ಆಕೈತೆ ಅಂತಲ್ಲ, ಮಕ್ಕಳ ಹುಡ್ಸೋ ಗಂಡಸ್ತನ ನಿನ್ನ ಗಂಡಗಿಲ್ಲ.
ಏಯ್! ಏನು ಮಾತಾಡ್ತಾ ಇದೀಯ? ನಾನು ನಿನ್ನ ಒಡ ಹುಟ್ಟಿದ ಅಣ್ಣ, ನನಗೆ ಗಂಡಸ್ತನ ಬಗ್ಗೆ ಹೇಳ್ತೀಯ?
ಹೌದು, ಗಂಡಸ್ತನವಿಲ್ಲದ ಸಣ್ಣ ಮಗ ನೀನು. ಅದಕ್ಕೆ ನೀನು ನನಗೆ ಮೋಸ ಮಾಡಿದ್ದು, ಇವತ್ತು ನಾವು ನಿನಗೆ ಪ್ರತಿಯಾಗಿ ಮೋಸ ಮಾಡಿದ್ದೀನಿ. ಇಷ್ಟೊತ್ತು ನೀನು ಬಾಂಡ್ ಪೇಪರ್ ಮೇಲೆ ಸಹಿ ಮಾಡಿದ್ದು ಪರಿಹಾರಕ್ಕೋಸ್ಕರ ಅಲ್ಲ, ಈ ಮನೆ ನಾನು ನಿನ್ನ ಹೆಸರಿನಲ್ಲಿರುವ ಜಮೀನನ್ನು ನನಗೆ ಬಿಟ್ಟುಕೊಟ್ಟಿನಿ ಅಂತ. ಈ ಕ್ಷಣದಿಂದ ನಿಮ್ಮಿಬ್ಬರಿಗೂ ನನ್ನ ಮನೆಯಲ್ಲಿ ಜಾಗ ಇಲ್ಲ.
ಯಾಕೆ ನಿಲ್ಲಿಸ್ಬಿಟ್ಟೆ? ಹೊಡಿಯೋ, ಈ ಜೀವ ಹೋಗುವವರೆಗೆ ಹೊಡಿಯೋ. ನಾನು ಯಾಕೋ ನಿನಗೆ ಸುಳ್ಳು ಹೇಳಿ ನಿನಗೆ ಮೋಸ ಮಾಡಲಿ? ನನ್ನ ತಮ್ಮ ವಿದ್ಯಾವಂತನಾಗ್ಲಿ, ಬುದ್ಧಿವಂತನಾಗ್ಲಿ, ಒಬ್ಬ ಡಾಕ್ಟರ್ ಆಗಿ ಬರ್ಲಿ ಅಂತ ನೂರಾರು ಕನಸು ಕಂಡವನು ನಾನು. ನಾನೆಂದಾದ್ರೂ ನಿನಗೆ ಮೋಸ ಮಾಡಿ ಸುಳ್ಳು ಹೇಳ್ತೀನಿ?
ಆ ಧರ್ಮ್ಯ, ಅಂತೆ ಕಂತೆ ಸಂತೆ ಪುರಾಣಗಳನ್ನು ಬಿಚ್ಚಿಟ್ಟು ನನ್ನ ಮನಸ್ಸನ್ನ ಬದಲಾಯಿಸೋದಕ್ಕೆ ನೋಡ್ಬೇಡ. ಆದಷ್ಟು ಬೇಗ ಇವಳು ಕಟ್ಕೊಂಡು ನನ್ನ ಮನೆ ಬಿಟ್ಟು ಹೊರಗೆ ಹೋಗಬೇಕಷ್ಟೇ.
ಅಲ್ಲೋ, ಮನೆ ಬಿಟ್ಟು ಹೋಗು ಅಂದ್ರೆ ನಾ ಇಬ್ರ ಗಂಡ ಹೆಂಡತಿ ಎಲ್ಲಿ ಹೋಗ್ ಬದುಕ್?
ಸುಡುಗಾಡ ಖಾಲಿ ಐತಿ, ಹೋಗಿ ಬಿದ್ದು ಸಾಯ್ರಿ, ನನಗೇನಾಗಬೇಕ? ಧರ್ಮ್ಯ, ಹೇಳಿದ್ದು ಅರ್ಥ ಆಯ್ತು ತಾನೇ?
ಆಯ್ತಪ್ಪ, ಆಯ್ತು. ಮನುಷ್ಯ ಜನ್ಮ ಹುಟ್ಟಿದ ಮೇಲೆ ಸುಡುಗಾಡು ಯಾವಾಗಲೂ ಖಾಲಿನೇ ಇರುತ್ತೆ. ಹೋಗ್ತೀವಪ್ಪ, ಹೋಗ್ತೀವಿ. ಹೋಗೋಕ್ ಮುಂಚೆ ಹೊಟ್ಟೆ ತುಂಬ ಹಸಿತಾ ಇದೆ. ಇದಕ್ಕೆ ತಾನೇ ಹೊಲದಿಂದ ಬಂದಿದ್ದೆ. ತಿನ್ನೋದಕ್ಕೆ ಕೊನೆಯದಾಗಿ ಒಂದು ತನ್ನನಾದ್ರೂ ಕೊಡಪ್ಪ.
<laughs> ಹೊಟ್ಟೆ ಹಸಿವಂತ ಬಂದಾಗ ಒಂದು ತುತ್ತು ಅನ್ನ ಕೊಡಬೇಕಾದದ್ದು ನನ್ನ ಕರ್ತವ್ಯ. ಓಯ್, ನಿನ್ನ ಗಂಡಗೆ ಹೊಟ್ಟೆ ಹಸ್ತೈತೆ ಅಂತ ಒಳಗಡೆ ಅನ್ನ ಐತಿ, ತಂದವನು ಬಾಯಾಗ ಹಾಕ್.
ಯಾಕೋ ಇಷ್ಟೊಂದು ಕೋಪ ನನ್ನ ಮೇಲೆ? ನನ್ನ ಮೇಲೆ ಕೋಪ ಬಂದ್ರೆ ಇನ್ನೂ ನಾಲ್ಕು ಹೊಡಿ, ಹೊಡಿಸ್ಕೊಳ್ತೇನೆ. ಆದ್ರೆ ತಿನ್ನು ಅನ್ನದ ಮೇಲೆ ಸೊಕ್ತನ ಮಾಡಬಾರ್ದು ಕಣೋ.
ಏ ಧರ್ಮ್ಯ, ಬಲ್ಲವರು ಒಂದು ಮಾತು ಹೇಳ್ತಾರ, ತಿನ್ನು ಕಾಳಿನ ಮ್ಯಾಗ ತಿನ್ನವನ ಹೆಸರು ಬರೆದಿರಬೇಕು. ನನ್ನ ಮನೆಯಲ್ಲಿರುವ ಅನ್ನದ ಅಗಳಿನ ಮೇಲೆ ನಿಮ್ಮಿಬ್ಬರು ಹೆಸರು ಬರೆದಿಲ್ಲ ಅಂದ್ರೆ ಆ ಅನ್ನ ನಿಮಗ ದಕ್ಕಲ್ಲ ಧರ್ಮ್ಯ.
ಅಣ್ಣ ಚಲ್ತು ಅಂತ ನಿಮ್ಮನ್ನ ಹಾಗೆ ಕಳಿಸೋದಿಲ್ಲ. ನಿಮ್ಮಿಬ್ಬರಿಗೂ ಕೈ ತುಂಬ ಹಣ ಕೊಡ್ತೀನಿ. ತಗೋ, ಈ 10 ರೂಪಾಯಿ ತಗೊಂಡು ಇಬ್ಬರು ಸೇರಿ ಒಳ್ಳೆ ಹೋಟೆಲ್ ಹೊಟ್ಟೆ ತುಂಬ ಊಟ ಮಾಡಿ.
10 ರೂಪಾಯಿ, ಈ 10 ರೂಪಾಯಿ ತೆಗೆದುಕೊಂಡು ಹೊಟ್ಟೆ ತುಂಬ ಊಟ, ಸುಂದರವಾದ ಜೀವನ. ಇಲ್ಲಪ್ಪ, ಈ 10 ರೂಪಾಯಿಂದ ಏನಾದರೂ ತಿಂದು ಹೋದ್ರೆ ಈ 10 ರೂಪಾಯಿ ನೆನಪು ಇವತ್ತೇ ಮುಗಿದು ಹೋಗುತ್ತೆ. ಯಾಕಂದ್ರೆ ಮನೆ ಬಿಟ್ಟು ಹೋಗ್ತಿದ್ದೀನಲ್ಲ, ತುಂಬಾ ದೂರ ಹೋದ್ಮೇಲೆ ನನ್ನ ತಮ್ಮ ನೆನಪಾದ್ರೆ ಅಲ್ಲಿ ಯಾರನ್ನಪ್ಪ ತಮ್ಮ ಅಂತ ಕರೀಲಿ. ಅದಕ್ಕೋಸ್ಕರ ಈ 10 ರೂಪಾಯಿನ ನನ್ನ ಹತ್ರ ಜೋಪಾನವಾಗಿ ಇಟ್ಕೊಳ್ತೀನಿ. ತುಂಬಾ ದೂರ ಹೋದಾಗ ನೆನಪಾದಾಗೆಲ್ಲ ಈ 10 ರೂಪಾಯಿದಲ್ಲೇ ನನ್ನ ತಮ್ಮನ ಕಾಣ್ತಾ ಜೀವನ ಮಾಡ್ತೀನಪ್ಪ, ಜೀವನ. ಆದ್ರೆ ಈ 10 ರೂಪಾಯಿ ಒಂದಿಲ್ಲ ಒಂದಿನ ನಿನಗೆ ಬೇಕಾಗತ್ತೆ. ಈ ಮಾತನ್ನ ಚೆನ್ನಾಗಿ ನೆನಪಿನಲ್ಲಿಟ್ಕೋ. ಬಾ ಸಾವಿತ್ರಿ ಬಾ. ಅದಕ್ಕೆ ಬಲ್ಲವರು ಒಂದು ಮಾತು ಹೇಳ್ತಾರೆ, ನಿಧಿ ಇದ್ದ ಮನ್ಯಾಗ ಇದಿ ಹೊಕ್ಕ ಮೇಲ ಅಲ್ಲಿ ಯಾರನ್ನೂ ನಿಂದ್ರಿಸಿ ಕೊಡುದಿಲ್ಲ, ಆ ಮನಿ ಖಾಲಿ ಮಾಡಿಸ್ತಾನ ಇರ್ತೈತಿ. ಹುಟ್ಟಿದ ಶಿವ ಹುಲ್ ತಿನ್ನಿಸ್ತಾನೇನಪ್ಪ, ತಿಪ್ಪಿ ಮ್ಯಾಗಿನ ನಾಯಿ ಬದುಕ್ತೈತಿ, ನಾವಿಬ್ಬರು ಗಂಡ ಎತ್ತಿ ಬದುಕುದಿಲ್ಲೇನೋ? ಬದುಕ್ತೀವಿ, ಹೇಗಾದ್ರೂ ಬದುಕ್ತೀವಿ. ಈ ಮನೇಲೆಲ್ಲ ಈ ಊರೇ ಬಿಟ್ಟು ಹೋಗ್ತೀನಿ. ಬಾ ಸಾವಿತ್ರಿ, ಇಂದಿನಿಂದ ಆ ಮನೆ ಋಣ ಮುಗೀತು, ಅನ್ನದ ಋಣ ಕಡಿತು, ಎಲ್ಲಿಯಾದ್ರೂ ಬದುಕಿಕೊಳ್ಳೋಣ.
ಏ ಧರ್ಮ್ಯ, ನಿನಗೆ ಬಹಳ ಬೇಕಾದಂತ ಒಬ್ಬ ವ್ಯಕ್ತಿ ಅದ್ಭುತವಾದ ಒಂದು ಉಡುಗೊರೆ ಕೊಟ್ಟಾನ. ಇದರಲ್ಲಿರುವ ಉಡುಗೊರೆ ಏನು, ಕೊಟ್ಟಂತ ವ್ಯಕ್ತಿ ಯಾರು, ಬಿಚ್ಚು ನಿನಗೆ ಅರ್ಥ ಆಗತ್ತೆ.
ನನ್ನ ಮನಸ್ಸು ಹೇಳ್ತಾ ಇತ್ತು, ನನ್ನ ತಮ್ಮ ಸ್ವಂತ ಬುದ್ಧಿಲೇ ಮಾತಾಡ್ತಾ ಇದ್ದಾನೋ ಇಲ್ಲ ಯಾರ್ದು ಮಾತು ಕೇಳಿ ಮಾತಾಡ್ತಾನೆ ಇದೆ ಅಂತ ನನ್ನ ಮನಸ್ಸು ಹೇಳ್ತಾ ಇತ್ತು. ಆದ್ರೆ ಆ ನನ್ನ ವೈರಿ ಮಾತು ಕೇಳಿದಾನೆ ಅಂತ ಈಗ ಅರ್ಥ ಆಯ್ತು. ಏ ಗೌಡ, ಹಿಂದೊಂದು ದಿನ ನನ್ನ ಮನೆತನದ ಮೇಲೆ ಕಣ್ಣು ಹಾಕಿದ್ದಕ್ಕೆ ಎಡಗಾಲಲ್ಲಿ ಚಪ್ಪಲಿಲೆ ಏಟ ಕೊಟ್ಟು ನೆನಪಿನಿಗೋಸ್ಕರ ನಿನ್ನ ಹತ್ರನೇ ಬಿಟ್ಟು ಬಂದಿದ್ದೆ. ಬರುವಾಗ ನಿನಗೊಂದು ಮಾತು ಹೇಳಿದ್ದೆ, ಬಲಗಾಲಾಗಿನ ಚಪ್ಪಲೈತಿ ನನ್ನ ತಮ್ಮನ ಕೈಯಾಗ ಕೊಟ್ಟು ಕಳಿಸ್ತೀನಿ ಅಂತ. ಆದ್ರೆ ಇಲ್ಲ ಸಲ್ಲದ ಮಾತುಗಳನ್ನು ನನ್ನ ತಮ್ಮನ ತಲೆಯಲ್ಲಿ ತುಂಬಿ ಅದೇ ಚಪ್ಪಲಿನ ನನ್ನ ತಮ್ಮನ ಕೈಯಾರೆ ಕೊಟ್ಟು ಕಳಿಸಿದೆಯಲ್ಲ ಮಗನೇ. ನೋಡ್ಕೋತೀನಿ, ಒಂದಿಲ್ಲ ಒಂದಿನ ನಿನ್ನ ನಾನು ನೋಡ್ಕೋತೀನಿ.
ಧರ್ಮ್ಯ, ಮನುಷ್ಯ ಕನಸು ಕಾಣಬೇಕು, ತಿರ್ಕಣ ತರ ಹಗಲ್ ಗನಸು ಕಾಣಬಾರ್ದು. ಹಾಗಲೇ ನನ್ನ ಮನೆ ಬಿಟ್ಟು ಹಾಕ ನಡೆ.
ಹೋಗ್ತೀನಪ್ಪ. ನೀನು ನಿನ್ನ ಸಾಹುಕಾರ, ನಿನ್ನ ಶ್ರೀಮಂತಿಕೆ, ನಿನ್ನ ಅಂತಸ್ತಿನೊಳಗ ನೀ ಚಂದಂಗಿರಪ್ಪ, ಚಂದಂಗಿರು. ಯಾಕಂದ್ರ ನೀನು ನನ್ನ ತಮ್ಮ, ನನ್ನ ತಮ್ಮ, ನನ್ನ ತಮ್ಮ ಎಲ್ಲೇ ಇದ್ರು ಹೇಗೆ ಇದ್ರು ಚಂದಾಗಿರುವುದೇ ಈ ನಿನ್ನ ನನ್ನ ಆಸೆಯಪ್ಪ. ನೀ ಮಾತ್ರ ಚಂದಂಗೆ ಬದುಕು, ನಾನು ಎಲ್ಲಾದ್ರೂ ಬದುಕ್ತೀನಿ. ಬಾ ಸಾವಿತ್ರಿ, ಬಾ.
ಸಿರಿ ಸುಖ ದೂರ ಇಳಿಸಿ, ದೊರೆತನ ಎಲ್ಲ ಇರಿಸಿ, ಎಲ್ಲಿತನ ದೂರಾಗಿರಿಸಿ, ಅರಿವಿನ ದೀಪ ಉರಿಸಿ ನಡೆದನು ರಾಮ ವೀರಾಗಿ, ತಂದೆಯ ಆಳದಿಗಾಗಿ. ರಾಮನ ಪ್ರೇಮದ ಮೂರ್ತಿ, ಸತಿ ಸೀತೆಯು ರಾಮಗೆ ಸ್ಫೂರ್ತಿ, ಭೂಮಿಯ ಗೆದ್ದರ ರಾಜ, ಮನದಾಸೆಯ ಗೆದ್ದರ ಪೂಜಾ, ಬದುಕೆ ವಿಧಿ ಸೂತ್ರವು ಮಾನವ ನೆಪ ಮಾತ್ರ. ಜನಗಣ ಮಾತಾ ಶಿರದಲ್ಲಿ ಧರಿಸಿದ ಅನುಪಮ ರಘುರಾಮ, ಓ, ತ್ಯಾಗವೇ ನಿಜ ಧರ್ಮ.